ಕಂಡೀಷನ್ ತೋರಿಸಿದ್ದಾರೆ. ಆ ಕಂಡೀಷನ್ಗೆ ಒಳಪಟ್ಟು ನೀವು ಹರಾಜಲ್ಲಿ ಭಾಗವಹಿಸ್ಬೋದು. ಎಂಟು ಜನ ದ್ವಿಚಕ್ರ ವಾಹನದ ಶುಲ್ಕ ವಸೂಲಿ ಮಾಡೋದಕ್ಕೆ ಡಿಪಾಸಿಟ್ ಕಟ್ಟಿರ್ತಾರೆ. ಈ ಎಂಟು ಜನ ಕೂಡ ಹರಾಜಲ್ಲಿ ಭಾಗವಹಿಸ್ಬೋದು. ಅದರಲ್ಲಿ ರಿಜ್ವಾನ್, ಮೊಹಮ್ಮದ್ ನಜೀಬ್, ಜಯಣ್ಣ, ಎಂ.ಎನ್. ನರಸಿಂಹಮೂರ್ತಿ, ಗೋವಿಂದಪ್ಪ, ಸುಬ್ರಹ್ಮಣಿ, ಲಕ್ಷ್ಮಣ್ ರೆಡ್ಡಿ, ಆನಂದ್ ಕುಮಾರ್ ಅವರು ಇಷ್ಟು ಜನ ಡಿಪಾಸಿಟ್ ಕಟ್ಟಿರ್ತಾರೆ.
RRS News Gauribidanur ವರದಿ. ಗೌರಿಬಿದನೂರು ನಗರಸಭೆಯ ವತಿಯಿಂದ 2025-26ರ ಸಾಲಿನ ವಾರ್ಷಿಕ ಬಹಿರಂಗ ಹರಾಜು ಪ್ರಕ್ರಿಯೆಯು ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ರವರ ನೇತೃತ್ವದಲ್ಲಿ ನಡೆಯಿತು. ಈ ಹರಾಜು ಪ್ರಕ್ರಿಯೆಯಲ್ಲಿ ಫುಟ್ಪಾತ್ ಅಂಗಡಿಗಳ ದಿನದ ಸುಂಕ ವಸೂಲಿ, ವಾರದ ಸಂತೆಯ ಅಂಗಡಿಗಳ ಸುಂಕ ವಸೂಲಿ, ಖಾಸಗಿ ಬಸ್ಗಳ ಸುಂಕ ವಸೂಲಿ, ಸುಲಭ ಶೌಚಾಲಯ ಸುಂಕ ವಸೂಲಿ ಮತ್ತು ನಗರಸಭೆಯ ಆವರಣದಲ್ಲಿ ದ್ವಿಚಕ್ರ ವಾಹನಗಳ ಸುಂಕ ವಸೂಲಿ, ಈ ಎಲ್ಲಾ ಪ್ರಕ್ರಿಯೆಗಳಿಗೆ ಬಹಿರಂಗ ಹರಾಜು ಮಾಡಲಾಯಿತು. ಹರಾಜಿನಲ್ಲಿ ಒಟ್ಟು 20 ಲಕ್ಷ 71 ಸಾವಿರ ರೂಪಾಯಿಗಳು ನಗರಸಭೆಗೆ ಆದಾಯ ಬಂದಿದೆ ಎಂದು ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ರವರು ತಿಳಿಸಿದರು. ಇದೇ ವೇಳೆಯಲ್ಲಿ ಉಪಾಧ್ಯಕ್ಷರಾದ ಪೋಜುಲುಲ್ಲಾ ಪೀರ್ ರವರು ಮಾತನಾಡಿ, ಕಳೆದ ವರ್ಷಕ್ಕಿಂತ ಈ ವರ್ಷ ಆದಾಯ ಹೆಚ್ಚು ಬಂದಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧಿಕಾರಿಗಳಾದ ಗಿರೀಶ್, ನಗರಸಭೆಯ ಸದಸ್ಯರಾದ ಗೋಪಿನಾಥ್, ಮಾರ್ಕೆಟ್ ಮೋಹನ್, ಗಿರಿ, ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಮ್ಮ ಗೌರಿಬಿದನೂರು ನಗರಸಭೆಯಲ್ಲಿ ವ್ಯಾಪ್ತಿಯಲ್ಲಿ ನಡೆದಂಥ ಈ ಹರಾಜನ್ನು ಇವತ್ತು ಆಗಿದೆ. ಇದು ಇವತ್ತು ಎಲ್ಲ ಸುಮಾರು ಒಂದು, ಎರಡು, ಮೂರು, ಐದು ಆಕ್ಷನ್ ಮಾಡಿದ್ದೀವಿ. ದಿನ ಡೈಲಿ ವೇಜಸ್ ಅನ್ನೋದು ಒಂದು ಆಕ್ಷನ್ ಇಟ್ಟಿದ್ದೀವಿ. ಅದರಲ್ಲಿ ಇವತ್ತು 8 ಲಕ್ಷಕ್ಕೆ ಕೂಗಿದ್ದಾರೆ. ಅದೇ ಥರ ವಾರಕ್ಕೊಂದು ದಿನ ಸಂತೆ ಅಂತ ಮಾಡ್ತೀವಿ.
ವಾರದ ಸಂತೆ.
ವಾರದ ಸಂತೆ. ಅದರಲ್ಲಿ 3,60,000, 65,000ಕ್ಕೆ ಅದು ಹರಾಜಿಗೆ ಹೋಗಿದೆ. ಮತ್ತು ಇನ್ನೊಂದು ಬಸ್ ನಿಲಯ, ಖಾಸಗಿ ಬಸ್ ನಿಲಯ ಬಸ್ಸುದು, ಅದು 3 ಲಕ್ಷಕ್ಕೆ ಹೋಗಿದೆ. ಆಮೇಲೆ ನಾವು ಸೋಲಾರ್ ಅದು ಏನದು?
ಸುಲಭ ಶೌಚಾಲಯ.
ಶೌಚಾಲಯ 36,000ಕ್ಕೆ ಹೋಗಿದೆ ಇದು. ಮತ್ತು ಪಾರ್ಕಿಂಗು, ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಪಾರ್ಕಿಂಗು, ಅದರಲ್ಲಿ ನಾವು ಈ ಕಡೆ ಒಂದು ಅರ್ಧ, ಆ ಕಡೆ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ.
ಪಾರ್ಕಿಂಗ್.
ಮಧ್ಯದಲ್ಲಿ ನಮ್ಮ ನಗರಸಭೆದವರು, ನಮ್ಮ ಸದಸ್ಯರು, ML Saheb ಬಂದು ಅವ್ರಿಗೂ ನಮಗೂ ಎಲ್ಲ ಪ್ಲೇಸ್ ಬಿಟ್ಟು ಆ ಕಡೆ ಈ ಕಡೆ ಕೊಟ್ಟಿದ್ವಿ ಅವ್ರಿಗೆ. ಅದು ಇವತ್ತು ಆಕ್ಷನ್ ಪ್ಲಾನಲ್ಲಿ 5,70,000ಕ್ಕೆ ಹೋಗಿದೆ.
ಎಲ್ಲ ಟೋಟಲ್ಲು 20 ಲಕ್ಷ 71,000 ನಮ್ಮ ನಗರಸಭೆಗೆ ಇವತ್ತು ಲಾಭ ಕಾಣಿಸಿದೆ.
71,000.
ಇದರಿಂದ ನಮಗೆ ತುಂಬ ಲಾಭ ಅನಿಸ್ತೈತೆ, ಒಳ್ಳೆ ಅನುಕೂಲ ಆಗ್ತೈತೆ. ಇದೇ ಥರ ನಡಿಬೇಕು ಅನ್ನೋದು ನಾವು ಎಲ್ಲ ಪ್ಲಾನ್ ಮಾಡಿಕೊಂಡು, ನಾವು ಪ್ರಯತ್ನ, ನಮ್ಮ ಉಪಾಧ್ಯಕ್ಷರು, ನಮ್ಮ ಸದಸ್ಯರೆಲ್ಲ ಪ್ಲಾನ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು ಬೇರೆ ಬೇರೆ ಥರ ಅಂತ ಯೋಚನೆ ಮಾಡಿ ಈ ಥರ ಪ್ಲಾನ್ ಮಾಡ್ತಾಯಿದ್ದೀವಿ. ಅದೇ.
ನಮಸ್ತೆ. ಈ ದಿನ ನಡೆದ ಗೌರಿಬಿದನೂರು ನಗರಸಭೆ ವ್ಯಾಪ್ತಿಯ 25-26ರ ಸಾಲಿನ ವಾರ್ಷಿಕ ಬಹಿರಂಗ ಹರಾಜು ಪ್ರಕ್ರಿಯೆ ನಡೆದಿದೆ. ಇದರಲ್ಲಿ ಯಾವುದ್ಯಾವುದು ಇದೆ ಅಂದರೆ, ನೆಲವಳಿ ವಸೂಲಾತಿ, ನಗರಸಭೆ ಬಸ್ ಸ್ಟ್ಯಾಂಡ್, ಬಸ್ ಖಾಸಗಿ ಬಸ್ಸುಗಳಿದೆಯಲ್ಲ ಅದು, ತಿರ್ಗಾ ಇಟ್ಕೊಂಡು ವಾರದ ಸಂತೆ, ಸುಲಭ ಶೌಚಾಲಯ, ನಮ್ಮ KSRTC bus stand ಪಕ್ಕದಲ್ಲಿ ಇದೆಯಲ್ಲ ಅದು, ಮತ್ತು ನಮ್ಮ ನಗರಸಭೆ ಇದು ಆಫೀಸ್ ಇದೆ, ಆಫೀಸ್ ಒಳಗಡೆ ಇದೆಯಲ್ಲ ಪಾರ್ಕಿಂಗ್, ಇದು ಈ ಒಂದು ಹರಾಜು ಪ್ರಕ್ರಿಯೆ ನಡೆದಿದೆ ನಮ್ಮ ನಗರಸಭೆ ಅಧ್ಯಕ್ಷರ ನೇತೃತ್ವದಲ್ಲಿ. ಈ ಸಲ ಈ ಹರಾಜು ಪ್ರಕ್ರಿಯೆಯಲ್ಲಿ ನೆಲವಳ್ಳಿ, ಅಂದರೆ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡೋದು, ಡೈಲಿ ಕಲೆಕ್ಷನು 8 ಲಕ್ಷಕ್ಕೆ ಹೋಗಿದೆ.
ಡೈಲಿ ಹೋದ ವರ್ಷಕ್ಕಿಂತ ಸ್ವಲ್ಪ ಕಮ್ಮಿನೇ ಹೋಗಿದೆ.
ಲಕ್ಷ 65,000 ರೂಪಾಯಿ ಆಗಿದೆ.
65,000 ಹೋಗಿದ್ದಾರೆ.
ಅದಾದಮೇಲೆ ಖಾಸಗಿ ಬಸ್ ನಿಲ್ದಾಣ ನವೀಕರಣ ಮಾಡಿಸ್ತೀವಿ. ನಮ್ಮ ಶಾಸಕರು ಒಂದು ವಿಶೇಷ ಅನುದಾನ ತಂದಿದ್ದಾರೆ. ಅದಕ್ಕೂ ಅದನ್ನು ನವೀಕರಣ ಮಾಡಿ ಒಳ್ಳೆ ಒಂದು ಬಸ್ ಸ್ಟ್ಯಾಂಡ್ ಮಾಡೋದಕ್ಕೆ ಎಲ್ಲ ಒಂದು ಪ್ಲಾನ್ ಎಲ್ಲ ಮಾಡ್ಕೊಂಡಿದ್ದೀವಿ.
ಪ್ಲಾನ್ ಇದೆ.
ಅದನ್ನು ಕಾರ್ಯಗತಕ್ಕಾಗುತ್ತೆ. ಅದು ಈ ಸಲ 3 ಲಕ್ಷಕ್ಕೆ ಹೋಗಿದೆ. ಅದು ಹಿಂದಿನ ಸಲ ಬೀಟ್ಗಿನ್ನ ಜಾಸ್ತಿ ಬೀಟ್ ಆಗಿದೆ. ಮತ್ತು ಸುಲಭ ಶೌಚಾಲಯ, ಅದು ಸುಲಭ ಶೌಚಾಲಯ ಇದೆ ಎಲ್ಲ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ, ಅದು ಸ್ವಲ್ಪ ರಿಪೇರಿ ಇದೆ. ಅದನ್ನು ಒಂದು ಒಂದು ಹಂತಕ್ಕೆ ಕ್ಲೀನಾಗಿ ಮಾಡಿಸಿ, ಆಮೇಲೆ ಅದರದ್ದು ಪ್ರತಿಕ್ರಿಯೆ ಏನಿದೆಯೋ ಮುಂದಿನ ಇದರಲ್ಲಿ ಮಾಡಿಕೊಡ್ತೀವಿ.
36,000.
ಅದು 36,000ಕ್ಕೆ ಹೋಗಿದೆ. ಹಾಗೆ ನಗರಸಭಾ ಕಚೇರಿ ಆವರಣದಲ್ಲಿ ಖಾಸಗಿ ವಾಹನಗಳು, ಅಂದರೆ ಅದರ್ಸ್ ಬೇರೆ ಕಡೆಯಿಂದ ಬಂದು ಪಾರ್ಕಿಂಗ್ ಮಾಡ್ತಾರೆ. ಆ ಪಾರ್ಕಿಂಗು ಹಿಂದಿನ ಸಲ ಕಡಿಮೆಗೆ ಹೋಗಿತ್ತು, ಈ ಸಲ 5,70,000ಕ್ಕೆ ಹೋಗಿದೆ. ಇದರಿಂದ ನಮ್ಮ ನಗರಸಭೆಗೆ ಆದಾಯ ಹೆಚ್ಚಾಗಿದೆ. ಈ ಪ್ರತಿಕ್ರಿಯೆಯಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ಬೀಟ್ದಾರರು, ಅವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸುತ್ತಾ, ನಿಮ್ಮ ಪತ್ರಕರ್ತರ ಸಮ್ಮುಖದಲ್ಲಿ ಈ ಪ್ರತಿಕ್ರಿಯೆ ನಡೆದಿದೆ. ತಾವು ಭಾಗವಹಿಸಿದ್ದೀವಿ, ತಮಗೂ ಧನ್ಯವಾದಗಳು. ಹಾಗೂ ಗೌರಿಬಿದನೂರು ಜನತೆಗೆ ಅಧ್ಯಕ್ಷರ ಪರವಾಗಿ ಹಾಗೂ ನನ್ನ ಉಪಾಧ್ಯಕ್ಷರ ಪರವಾಗಿ ಧನ್ಯವಾದಗಳು.